ಏನೋ ನೀನೇ ಹೊಸ್ತೊಡಕ್ ಮಾಡ್ತಾ ಇದೀಯ ಎಲ್ಲರಿಗಿನ್ನ ಫಸ್ಟು. ನಂದಿ <laughs> ನಂದಿ, ತಲೆ ನನ್ನ ಮಗನ ಏನೋ ಮಾಡ್ತಾ ಇದೀಯ ಇಲ್ಲಿ? ಅನ್ನ ತಿಂತಿದ್ಯೇನಾ? ಬಾ ಬಾ ಬಾ. ಅನ್ನ ಎಲ್ಲ ತಿನ್ಕೊಂಡು ಇಲ್ಲೋಡಮ್ ಸಹ ಯಾರೋ ಹೆಂಗಾಕ್ಬಿಟ್ಟವ್ರೆ ಹೋಟ್ಲದೆಲ್ಲ ತಂದು.
ಹೋಟ್ಲದು.
ಅಯ್ಯೋ, ಎಂಥ ಜನಗಳಿದಾರಪ್ಪ, ಇಂಥದ್ರೆಲ್ಲ ಹಸುಗಳೆಲ್ಲ ತಿಂತವೆ. ಹಾಂ, ಏನ ಬರಲಿ. ಹ್ಞೂ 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 ಹ್ಞೂ. ಬಂಗಾರ ಬಂಗಾರ.
ಮಾಡ್ದ.
ಹಾಂ, ಕಂಡಿಡ್ಕೊಂಬಿಟ್ಟ ಇವಾಗ.
ನೋಡು, ಮೂರ್ತಿ ಮುಖ ಎಲ್ಲ ಅನ್ನನೇ. ಅನ್ನ ತಿನ್ಬಿಟ್ಟಿದ್ದಾನೆ.
ಅನ್ನ ಎಲ್ಲ ತಿಂದು, ಅನ್ನ ತಿನ್ಬಾರ್ದು ಕಣ.
ಅನ್ನ ತಿಂದನಲ್ಲ.
ಹಾಂ ಬಂಗಾರಿ, ತಿನ್ಬೇಡ ಅನ್ನ ಲೇ.
ಮನೆ ಹತ್ರ ಬಾ. ಒಬ್ಬಟ್ಟು ತಿಂದ.
ಒಬ್ಬಟ್ಟು ತಿನ್ನುವಂತೆ ಬಾ ಮನೆ ಹತ್ರ. ಜೈ ಶ್ರೀರಾಮ್. ಬಾ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜತೆ ನಮಃ. ನೋಡಪ್ಪ, ಅಶ್ವತ್ಥ ಕಟ್ಟೆ ಹತ್ರ ನಾನೊಂದು ಈಗ ಒಂದು 5 ವರ್ಷದಿಂದ 1000 ಸತಿ ವಿಡಿಯೋ ಮಾಡಾಕಿದ್ದೀನಿ, ಇಲ್ಲಿ ಕಸ ತಂದು ಹಾಕ್ಬೇಡಿ ಅಂತ. ಇಲ್ಲಿ ಭಗವಂತ ಇದ್ದಾನೆ, ಸುಬ್ರಹ್ಮಣ್ಯ ಸ್ವಾಮಿ, ಮುಕ್ಕೋಟಿ ದೇವರಿರೋ ಅಂಥ ಹಳ್ಳಿ ಮರ ಇದೆ. ಇಲ್ಲಿ ಬೇಡ ಬೇಡ ಅಂದರೂ ತಂದು ತಂದು ಕಸ ಇಲ್ಲೇ ಹಾಕ್ತಾರೆ. ಇದನ್ನೇ ಹಸುಗಳೆಲ್ಲ ತಿಂತವೆ. ಎಂಥ ಅನಾಗರಿಕರಿದ್ದಾರೆ ನೋಡಿ ನಮ್ಮ ದೇಶದಲ್ಲಿ. ಎಷ್ಟು ಸತಿ ಹೇಳಿದ್ರು ಮತ್ತೆ ಮತ್ತೆ ಕಸ ತಂದಾಕ್ತಾರೆ, ಎಲ್ಲ ರೀತಿ ಕಸ ತಂದಾಕ್ತಾರೆ. BBMP ಅವ್ರ ಪಾಪ ಮನೆ ಹತ್ರ ಬಂದರೂ ಹಾಕಲ್ಲ ಕಸನ. ಏ ನಂದಿ, ಯೋಯ್.